ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಭಗವತಿ ನಿತ್ಯಾನಂದಾಯ. ನಾನು ಡಾಕ್ಟರ್ ಜ್ಯೋತಿ ಸಾಯ್ನಾಕ್, ಆರೋಗ್ಯಧಾಮದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಪರಮಪೂಜ್ಯ ವಿಜಯಾನಂದ ಸ್ವಾಮೀಜಿಯವರ ಚರಣಾಮೃತಗಳಲ್ಲಿ ನಮಸ್ಕರಿಸುತ್ತಾ, ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಆಯುರ್ವೇದ ಪಂಚಕರ್ಮ ಅಂದರೆ ಎಲ್ಲರಿಗೂ ಇವಾಗ ಸರಳ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲಿ ಆಯುರ್ವೇದ ಪಂಚಕರ್ಮ ಅಂತ ಉಪಯೋಗಿಸಿದ್ದಾರೆ. ಆದರೆ ನಿಜವಾಗಿಯೂ ಯಾರಿಗೂ ಪರಿಪೂರ್ಣವಾಗಿ ಆಯುರ್ವೇದ ಅಂದರೆ ಏನು, ಪಂಚಕರ್ಮ ಅಂದರೆ ಏನು ಅಂತ ಗೊತ್ತಾಗ್ತಿಲ್ಲ. ಆಯುರ್ವೇದ ನಿತ್ಯ, ಅದು ಹಿಂದಿನ ಕಾಲದಿಂದಲೂ ಆಯುರ್ವೇದ ಇತ್ತು, ಈಗಲೂ ಇದೆ, ಮುಂದೆನೂ ಇರುತ್ತದೆ. ಹಾಗೆ ನಾವು ಇಲ್ಲಿ ನಿತ್ಯಾನಂದ ಆರೋಗ್ಯಧಾಮದಲ್ಲಿ ಕೇರಳದಿಂದ ವಿಜಯಾನಂದ ಸ್ವಾಮೀಜಿಯವರು ಇಲ್ಲಿ ಬಂದು ಬೇವಿನಕೊಪ್ಪದಲ್ಲಿ ಆಶ್ರಮ ಮಾಡಿ ಮತ್ತು ಆರೋಗ್ಯಧಾಮ ಅಂತ ಒಂದು ಪಂಚಕರ್ಮದ ಒಂದು ಸೆಂಟರನ್ನೇ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಸುಮಾರು ವರ್ಷಗಳಿಂದ ಹಲವಾರು ರೋಗಿಗಳಿಗೆ ಎಷ್ಟೋ ಅಸಾಧ್ಯ ರೋಗಗಳನ್ನು ಗುಣಪಡಿಸಿದ್ದಾರೆ. ಇದೊಂದು ಮಂತ್ರ ಚಿಕಿತ್ಸೆನೂ ಆಗಿರ್ಬೋದು, ಇದು ದೈವ ವ್ಯಪಾಶ್ರಯದಿಂದ ಮತ್ತು ಶಮನ ಔಷಧಿ, ಆರೋಗ್ಯದ ಆಯುರ್ವೇದಿಕ್ ಪಂಚಕರ್ಮ ಎಲ್ಲ ಚಿಕಿತ್ಸೆ, ಕಳರಿ ಮರ್ಮ ಎಲ್ಲವನ್ನು ಒಟ್ಟುಗೂಡಿಸಿ ಒಬ್ಬ ರೋಗಿಗೆ ಏನೇನು ಬೇಕೋ ಅದನ್ನೆಲ್ಲ ಚಿಕಿತ್ಸೆ ಮೂಲಕ ಒದಗಿಸಿ ಎಷ್ಟೋ ಜನರ ಜೀವನವನ್ನು ಉಳಿಸಿದ್ದಾರೆ. ಪಂಚಕರ್ಮ ಅಂದರೆ ಬರೀ ಏನೋ ಆಯಿಲ್ ಮಸಾಜು ಇಲ್ಲ ಯಾವುದೋ ಒಂದು ಗಿಡಮೂಲಿಕೆಯಿಂದ ಆಯಿಲ್ ತೊಗೊಂಬಂದು ಮಸಾಜ್ ಮಾಡ್ಕೊಂಡು ನೀರು ಹನಿಸ್ಕೊಂಡ್ರೆ ಅದೇ ಪಂಚಕರ್ಮ ಅಂತ ತಿಳ್ಕೊಂಡಿರ್ತಾರೆ. ಆ್ಯಕ್ಚುಲಿ ಅದು ಪಂಚಕರ್ಮದ ಪೂರ್ವಕರ್ಮದೊಳಗೆ ಬರುತ್ತೆ. ಪಂಚಕರ್ಮ, ಪಂಚ ಅಂದರೆ ಫೈವ್, ಐದು ಕರ್ಮಗಳು: ವಮನ, ವಿರೇಚನ, ಬಸ್ತಿ, ನಸ್ಯ ಮತ್ತು ರಕ್ತಮೋಕ್ಷಣ. ವಮನ ಇದು ಇವೆಲ್ಲ ವಮನ, ವಿರೇಚನ, ಬಸ್ತಿ, ರಕ್ತಮೋಕ್ಷಣ ಇವೆಲ್ಲದರೂ ಮಾಡೋಕ್ಕಿಂತ ಮುಂಚೆ ಪೂರ್ವಕರ್ಮದಲ್ಲಿ ಇದು ಸ್ನೇಹನ ಸ್ವೇದನ ಅಂತ ಬರುತ್ತೆ, ಅದರಲ್ಲಿ ಮಸಾಜ್ ಅಂತ ಬರುತ್ತೆ. ಆದರೆ ಈಗಿನ ಜನಗಳಿಗೆ ಏನಂದರೆ ಬರೀ ಆಯಿಲ್ ಮಸಾಜ್ ಮಾಡ್ಕೊಂಡ್ರೆ ಸಾಕು, ಅದೇ ಪಂಚಕರ್ಮ. ಆಯಿಲ್ ಮಸಾಜ್ ಮಾಡ್ಕೊಳ್ಳೋದು, ಮನೆಗೆ ಹೋಗೋದು, ಮೆಡಿಸಿನ್ ತೊಗೊಳ್ಳೋದು, ಅದು ಪಂಚಕರ್ಮ ಅಲ್ಲ. ಆಯಿಲ್ ಮಸಾಜ್ ಮಾಡ್ಕೋಕ್ಕಿಂತ ಮುಂಚೆ ನಾವು ಒಳಗಡೆ ಆಹಾರ ಅಥವಾ ಔಷಧ ಕೊಡೋಕ್ಕಿಂತ ಮುಂಚೆ ನಮ್ಮ ಅಗ್ನಿಯನ್ನು ಹೆಚ್ಚಿಸ್ಕೋಬೇಕು. ಡೈಜೆಸ್ಟಿವ್ ಪವರ್ ನಮ್ಮದು ಸರಿಯಾಗಿದ್ದರೆ ನಾವು ಕೊಟ್ಟಿರೋ ಮೆಡಿಸಿನು ಸರಿಯಾಗಿ ಕೆಲಸ ಮಾಡುತ್ತದೆ. ಅದಕ್ಕೆ ಫಸ್ಟು ನಾವೇನು ಮಾಡ್ತೀವಿ, ನಮ್ಮ ಅಗ್ನಿ ಮೇಲೆ ಕಾನ್ಸಂಟ್ರೇಟ್ ಕೊಟ್ಟು ಆಯುರ್ವೇದ ಮೆಡಿಸಿನ್ ಮತ್ತು ಇಲ್ಲಿ ಆಹಾರ ಪದ್ಧತಿಯ ಮೂಲಕ ಅಗ್ನಿಯನ್ನು ವೃದ್ಧಿಗೊಳಿಸ್ತೀವಿ. ಅದಾದ ನಂತರ ಪಂಚಕರ್ಮ ಕ್ರಿಯೆಗೆ ನೆಕ್ಸ್ಟ್ ನಾವು ಪೇಷಂಟನ್ನು ತಗೋತೀವಿ. ಪಂಚಕರ್ಮದಲ್ಲಿ ವಮನ, ವಮನ ಅಂದರೆ ವಾಂತಿ ಮಾಡಿಸೋದು. ಮೇಲೆ ದೋಷಗಳು ಏನು ನಮ್ಮ ಬಾಡಿಯಲ್ಲಿ ವಾತ, ಪಿತ್ತ, ಕಫ ಅಂತ ತ್ರಿದೋಷಗಳು ಇಂದ ಬಾಡಿ ಆಗಿರುತ್ತೆ. ಅದರಲ್ಲಿ ಯಾವುದಾದ್ರೂ ಈಗ ಮೇನ್ ಆಗಿ ಕಫ ದೋಷ ಜಾಸ್ತಿ ಆಗಿದ್ದರೆ ಅದ್ರದ್ದು ಮೇನ್ ರೂಟು ನಮಗೆ ನಿಯರೆಸ್ಟ್ ರೂಟು ಬಾಯಿ. ಅದರಿಂದ ನಾವು ಬಾಯಿಯಿಂದ ವಾಂತಿ ಮೂಲಕ ಅದನ್ನು ಹೊರಗೆ ಹಾಕಿಸ್ತೇವೆ.
ಇದೆ ವಮನ. ವಮನ ಮಾಡೋಕ್ಕಿಂತ ಮುಂಚೆ ನಾವು ಮೊದಲು ಅಗ್ನಿ ವೃದ್ಧಿ ಮಾಡ್ಕೋಬೇಕು. ದೀಪನ ಪಾಚನ ಅಂತ ಔಷಧಿಗಳನ್ನು ಕೊಟ್ಟು ಅಗ್ನಿ ವೃದ್ಧಿ ಮಾಡಿ ಸ್ನೇಹಪಾನ ಕೊಟ್ಟು ಅದಾದ ನಂತರ ವಿಶ್ರಾಮ ಕಾಲದಲ್ಲಿ ನಾವು ಅಭ್ಯಂಗ ಮತ್ತು ಸ್ವೇದನ ಮಾಡಿಸ್ಬೇಕು. ಇದಾದ ನಂತರ ನೆಕ್ಸ್ಟ್ ಡೇ ಅಂದರೆ ಕಫ ಕಾಲದಲ್ಲಿ ಸೂರ್ಯೋದಯ ಆದ ನಂತರ ಕಫ ಕಾಲ ಅಂತ ಬರುತ್ತೆ. ಆ ಕಾಲದಲ್ಲಿ ವಮನ ಔಷಧಿಯನ್ನು ಕೊಟ್ಟರೆ ಆ ಬಾಡಿಯಲ್ಲಿರೋ ಎಲ್ಲ ಕಫನ ಅದು ಹೊರಗಡೆ ಹಾಕುತ್ತೆ. ಇನ್ನು ನೆಕ್ಸ್ಟು ಇದಾದ ನಂತರ ನೆಕ್ಸ್ಟು ಸಂಸರ್ಜನ ಕ್ರಮ ಅಂತ ಬರುತ್ತೆ. ಅದಾದಮೇಲೆ ಪಥ್ಯ, ಏನು ತಿನ್ನಬೇಕು, ಯಾವಾಗ ಯಾವಾಗ. ಈಗ ನಾವು ಸಡನ್ನಾಗಿ ಎಲ್ಲ ಬಾಡಿಲಿರೋ ಕಲ್ಮಶನೆಲ್ಲ ಹೊರಗೆ ಹಾಕಿದ ತಕ್ಷಣ ನಾರ್ಮಲ್ ಊಟ ಮಾಡೋಕ್ಕಾಗೋದಿಲ್ಲ. ಸ್ಟೆಪ್ ಬೈ ಸ್ಟೆಪ್ಪು ಇಂಪ್ರೂವ್ ಮಾಡ್ಕೊತ ಹೋಗ್ಬೇಕು ಡೈಜೆಷನ್ನ. ಹಾಗೆ ನಾವು ಸ್ಟೆಪ್ ಬೈ ಸ್ಟೆಪ್ಪು ಫಸ್ಟು ಇದು ತೆಳುವಾದ ಪಾನೀಯಗಳನ್ನು ಕೊಟ್ಟು, ನೆಕ್ಸ್ಟು ಸ್ವಲ್ಪ ಗಂಜಿ, ಈ ರೀತಿ ಆಹಾರ ಕ್ರಮವನ್ನು ಸ್ವಲ್ಪ ಸಾಫ್ಟಿಂದ ನಾರ್ಮಲ್ ಫುಡ್ವರೆಗೂ ತೊಗೊಂಡು ಹೋಗ್ತೀವಿ. ಇದರೆಲ್ಲನೂ ಒಬ್ಬ ನುರಿತ ಆಯುರ್ವೇದಿಕ್ ಪಂಚಕರ್ಮ ತಜ್ಞರ ಸಹಾಯದ ಮೇರೆಗೆ ಇವೆಲ್ಲ ಮಾಡುವಂಥ ಕ್ರಮಗಳು. ನೆಕ್ಸ್ಟು ವಿರೇಚನ. ಇದು ವಮನ, ನೆಕ್ಸ್ಟ್ ವಿರೇಚನ. ವಿರೇಚನದಲ್ಲಿ ಮೇನ್ ಫೋಕಸ್ಸು ಪಿತ್ತ. ಪಿತ್ತದ ಡಿಸೀಸಸ್ ಇವಾಗ ಈ ಭಾಗದಲ್ಲಿ ಪಿತ್ತದ ಕಾಯಿಲೆಗಳು ತುಂಬ ಜಾಸ್ತಿ. ಎಲ್ಲರೂ ಕೇಳಿದರೆ ಅಸಿಡಿಟಿ, ಅಸಿಡಿಟಿ, ಅಸಿಡಿಟಿ ಅಂತಾರೆ. ಅದಕ್ಕೆ ಏನು ಮಾಡಬೇಕು? ಭಾಳ ಅಂದರೆ ಸ್ವಲ್ಪ ಅಸಿಡಿಟಿ ಕಡಿಮೆ ಆಗೋದಕ್ಕೋಸ್ಕರ ಈನೋ ಅಂತ ಸಣ್ಣ ಪುಟ್ಟ ಕ್ರಮಗಳನ್ನು ಕೈಕೋತಾರೆ. ಆದರೆ ಪೂರ್ಣ ಗುಣಮುಖ ಆಗ್ಬೋದು ವಿರೇಚನ ಮೂಲಕ. ವಿರೇಚನಕ್ಕಿಂತನೂ ಮುಂಚೆ ನಾವು ಹಾಗೆ ನಮ್ಮ ಅಗ್ನಿನ ಇಂಪ್ರೂವ್ ಮಾಡಿಕೊಂಡು ನೆಕ್ಸ್ಟು ವಿರೇಚನ ಅಂದರೆ ನಮ್ಮ ಪಿತ್ತ ಆಮಾಶಯದಲ್ಲಿರೋ ಪಿತ್ತವನ್ನು ಗುದ ಮಾರ್ಗದ ಮೂಲಕ ಹೊರಗಡೆ ಹಾಕಿಸುವಂಥ ಒಂದು ಕ್ರಿಯೆ. ನೆಕ್ಸ್ಟು ಬಸ್ತಿ, ಎನಿಮಾ ಅಂತ ಕರಿತೀವಿ. ಇದರಲ್ಲಿ ಎರಡು ಥರ ಬರುತ್ತೆ, ನಿರುವ ಬಸ್ತಿ ಮತ್ತು ಅನುವಾಸನ ಬಸ್ತಿ ಅಂತ. ಒಂದು ಕಷಾಯ ಮೇನಾಗಿ ಕೊಡ್ತೀವಿ, ಇನ್ನೊಂದು ಆಯಿಲ್ ಪ್ರಿಪ್ರೇಷನ್ಸು, ಆಯಿಲು ಮತ್ತು ಘೃತ ಪ್ರಿಪ್ರೇಷನ್ಸನ್ನ ಗುದ ಮಾರ್ಗದ ಮೂಲಕ ಕೊಟ್ಟು ಅಲ್ಲಿ ನಮ್ಮ ಬಾಡಿಯೊಳಗಿರುವಂಥ ಕಲ್ಮಶನ ಹೊರಗೆ ಹಾಕೋಕ್ಕೆ ಸಹಾಯ ಮಾಡುತ್ತೆ. ಇದರಿಂದ ಎಷ್ಟೋ ವಾತ ರೋಗಗಳು ಕಡಿಮೆ ಆಗುತ್ತೆ. ಬಸ್ತಿ ಮೇನು ವಾತ ರೋಗದ ಟ್ರೀಟ್ಮೆಂಟು. ಅರ್ಧ ಚಿಕಿತ್ಸೆನೂ ಅಂತಾರೆ ಮತ್ತು ಪೂರ್ಣ ಚಿಕಿತ್ಸೆನೂ ಅಂತಾರೆ. ಅರ್ಧಾಂಗವಾಯು, ಲಕ್ವಾ ಹೊಡೆಯೋದಂತಾರಲ್ಲ, ಪಾರ್ಶ್ವವಾಯು, ಇದಕ್ಕೆಲ್ಲ ಬಸ್ತಿ ಮೇನ್ ಟ್ರೀಟ್ಮೆಂಟ್. ನೆಕ್ಸ್ಟು ನಸ್ಯ, ನಮ್ಮ ತಲೆ ಶಿರ, ಇದು ಊರ್ಧ್ವ ಜತ್ರುಗತ ಅಂದರೆ ನಮ್ಮ ಇದು ಕ್ಲಾವಿಕಲ್ ಮೇಲ್ಗಡೆ ಇರುವಂಥ ಎಲ್ಲ ಭಾಗದ ರೋಗಗಳಿಗೂ ನಸ್ಯ ಮೇನ್ ಟ್ರೀಟ್ಮೆಂಟು. ನಾಸೋಹಿ ಶಿರಸೋದ್ವಾರಂ, ನಮ್ಮ ಶಿರಕ್ಕೆ ದ್ವಾರ ನಾಸ. ನಾವು ಮೂಗಿನಲ್ಲಿ ಔಷಧವನ್ನು ನಸ್ಯ ಅಂತ ಒಂದು ಕರ್ಮ ಬರುತ್ತೆ, ಅದರಿಂದ ಔಷಧಿ ಚೂರ್ಣನೂ ಆಗಿರ್ಬೋದು, ಇಲ್ಲ ಔಷಧಿ ಘೃತ ಆಯಿಲು ಪ್ರಿಪ್ರೇಷನ್ಸ್ ಎಲ್ಲ ಇರುತ್ತೆ. ಅದನ್ನು ಮೂಗಿನಲ್ಲಿ ಹಾಕೋದ್ರಿಂದ ನಮ್ಮ ಈ ಶಿರಸ್ ಭಾಗದ ಎಷ್ಟೋ ಕಾಯಿಲೆಗಳು ಗುಣ ಆಗಿದ್ದಾವೆ. ಇಲ್ಲಿ ಈವನ್ ಪೀಟ್ಸು, ಅಪಸ್ಮಾರ ಅಂತಾರೆ ಆಯುರ್ವೇದದಲ್ಲಿ, ಪೀಟ್ಸ್ ಅಂತ ಕಾಯಿಲೆಗಳನ್ನು ಸಹ ನಾವು ರಿಕವರ್ ಆಗಿರೋದನ್ನು ನಮ್ಮ ಕಣ್ಣಾರೆ ಕಂಡಿದ್ದೀವಿ. ಮತ್ತು ಇನ್ನು ನೆಕ್ಸ್ಟು ರಕ್ತ ಮೋಕ್ಷಣ. ಇದು ಮೇನ್ ಸುಶ್ರುತ ಇದನ್ನು ರಕ್ತ ಪಂಚಕರ್ಮಗಳಲ್ಲಿ ರಕ್ತ ಮೋಕ್ಷಣವನ್ನು ಆ್ಯಡ್ ಮಾಡಿದ್ದಾರೆ.
ಬೇರೆ ಎಲ್ಲಾದರೂ ಅನುವಾಸನ ಆಸ್ಥಾಪನ ಬಸ್ತಿಯನ್ನೇ ಪಂಚಕರ್ಮದಲ್ಲಿ ಮಾಡಿದರೆ, ಸುಶ್ರುತ ರಕ್ತಕ್ಕೆ ಮೇನ್ ಇಂಪಾರ್ಟೆನ್ಸ್ ಕೊಟ್ಟು ರಕ್ತ ಮೋಕ್ಷಣ ಅಂದರೆ ನಮ್ಮ ಬಾಡಿಲಿರೋ ಯಾವುದೋ ಒಂದು ಸ್ಥಾನದಿಂದ ಆಗಿರ್ಬೋದು, ಇಲ್ಲ ಮೇನ್ ವೇನ್ಗಳಿಂದ ಏನು ನಾವು ರಕ್ತವನ್ನು ಹೊರಗೆ ತೆಗಿತೀವಿ ಅದಕ್ಕೆ ರಕ್ತ ಮೋಕ್ಷಣ ಅಂತಾರೆ. ವಿಶೇಟೆಡ್ ಬ್ಲಡ್ಡನ್ನು ಹೊರಗಡೆ ಹಾಕುವುದಕ್ಕೆ ರಕ್ತ ಮೋಕ್ಷಣ. ಇಂಥ ಎಷ್ಟೋ ಕರ್ಮಗಳಿದಾವೆ ಆಯುರ್ವೇದದಲ್ಲಿ. ಆದರೆ ಈ ಮೇನ್ 5 ಕರ್ಮಗಳನ್ನು ಪಂಚಕರ್ಮ ಅಂತ ಕರೀತಾರೆ. ಇನ್ನು ಪಂಚಕರ್ಮ ಯಾಕೆ ಮಾಡಿಸ್ಬೇಕು ನಾವು? ಪಂಚಕರ್ಮದ ಪ್ರಾಮುಖ್ಯತೆ ಏನು? ಆಯುರ್ವೇದ ಮೇನ್ ಆಯುಷೋ ವೇದ ಆಯುರ್ವೇದ. ಯಾವುದು ನಮ್ಮ ಆಯುವಿನ ಜ್ಞಾನವನ್ನು ಕೊಡುತ್ತದೆ ಅದೇ ಆಯುರ್ವೇದ. ನಮ್ಮ ಬಾಡಿಲಿ ಈ ನೈಸರ್ಗಿಕವಾಗಿ ಮತ್ತು ಇದೆಲ್ಲ ಋತುಗಳ ಚೇಂಜಸ್ ಎಲ್ಲ ಆಗೋದ್ರಿಂದ ಏರಿಳಿತಗಳು ಆಗ್ತಿರ್ತಾವೆ. ಇದನ್ನೆಲ್ಲ ಸಮತೋಲನವಾಗಿ ತೂಗಿಸ್ಕೊಂಡು ಹೋಗ್ಬೇಕಂದ್ರೆ ಆಯುರ್ವೇದ ಜ್ಞಾನ ತುಂಬ ಮುಖ್ಯ. ಅದಕ್ಕಾಗಿ ಪಂಚಕರ್ಮ ಇದು ಆಹಾರ, ಋತುಚರ್ಯ, ದಿನಚರ್ಯ, ಆಹಾರ, ನಿದ್ರೆ ಇವನ್ನೆಲ್ಲ ನಾವು ಸರಿಯಾಗಿ ನೋಡ್ಕೊಂಡು ಕ್ರಮವಾಗಿ ನಮ್ಮ ದಿನನಿತ್ಯದಲ್ಲಿ ರೂಢಿ ಮಾಡಿಸ್ಕೊಂತ ಹೋಗ್ತಾ ಹೋಗ್ತಾ ನಾವು ಆರೋಗ್ಯವನ್ನು ಸಂಪಾದಿಸ್ಬೋದು. ಆರೋಗ್ಯ ಯಾಕೆ ಬೇಕು? ಎಲ್ಲರೂ ಆರೋಗ್ಯ ಬೇಕು ಆರೋಗ್ಯ ಬೇಕಂತ ಹಾಸ್ಪಿಟಲು ಅಲ್ಲಿ ಇಲ್ಲಿ ಎಲ್ಲ ಅಲೆದಾಡ್ತಾರೆ. ಅದೇ ನಾವಾದರೂ ವೈದ್ಯರು ಆಯುರ್ವೇದವನ್ನು ಇಷ್ಟೆಲ್ಲ ಇದನ್ನ ಮಾಡಿ ನಿಮಗೆ ಚಿಕಿತ್ಸೆ ಕೊಟ್ಟು ಇದನ್ನೆಲ್ಲ ಯಾಕೆ ಮಾಡ್ಬೇಕಂತಂದರೆ, ಪ್ರತಿಯೊಬ್ಬ ಮನುಷ್ಯನ ಮೇನ್ ಮೋಟೋ ಮೋಕ್ಷ ಪ್ರಾಪ್ತಿ. ಧರ್ಮ, ಅರ್ಥ, ಕಾಮ, ಮೋಕ್ಷ ಇವೆಲ್ಲ ಪ್ರಾಪ್ತಿ ಮಾಡ್ಕೋಬೇಕಾದ್ರೆ ಮನುಷ್ಯನಿಗೆ ಆರೋಗ್ಯ ತುಂಬ ಮುಖ್ಯ. ಅದಕ್ಕಾಗಿ ನಾವು ಈ ಆರೋಗ್ಯವನ್ನು ಈ ಮೇನ್ ಮೋಟೋ ಮೋಕ್ಷಕ್ಕಾಗಿ ಸಂಪಾದಿಸ್ಕೊಳ್ಳೋದಕ್ಕಾಗಿ ನಮ್ಮ ಆರೋಗ್ಯ ಬೇಕು. ನಾವಾದರೂ ಟ್ರೀಟ್ಮೆಂಟ್ ಯಾಕೆ ಕೊಡಬೇಕು ಪ್ರತಿಯೊಬ್ಬ ಪೇಷಂಟಿಗೂ? ಮೇನ್ ಅವ್ನ ಮೋಟೋ ಅವ್ನು ಆರಾಮಾಗಿ ನೆಕ್ಸ್ಟ್ ಮೋಕ್ಷ ಪ್ರಾಪ್ತಿ ಮಾಡ್ಕೊಳ್ಳಿ, ಅವನದೇನು ಧರ್ಮ, ಅರ್ಥ, ಕಾಮ, ಮೋಕ್ಷ ಚತುರ್ವಿಧ ಪುರುಷಾರ್ಥಗಳದಲ್ಲ ಅವನ್ನೆಲ್ಲ ಸಾಧಿಸ್ಕೊಳ್ಳಿ ಅಂತೇಳಿ ನಾವು ಟ್ರೀಟ್ಮೆಂಟನ್ನು ಚಿಕಿತ್ಸೆಯನ್ನು ನೀಡಬೇಕು ವೈದ್ಯರಾದ್ರು. ಅದು ಕರ್ತವ್ಯ ಮತ್ತು ಧರ್ಮ. ಹಾಗೆ ಆ ಪಂಚಕರ್ಮದಿಂದ ಏನಂದರೆ ಅಸಮತೋಲನಗೊಂಡಂತಹ ನಮ್ಮ ದೋಷಗಳು, ಧಾತುಗಳು ಎಲ್ಲ ಸಮತೋಲನಕ್ಕೆ ಬರ್ತವೆ. ಇವಾಗೆಲ್ಲ ನಾವು ಕಾಣ್ತಿದ್ದೇವೆ ಹಾರ್ಮೋನ್ಸ್ ಇಂಬ್ಯಾಲೆನ್ಸು, PCOD, thyroid ಎಷ್ಟೇ ಸರ್ವೇ ಸಾಮಾನ್ಯ ಎಲ್ಲ ಮನೆಗಳಲ್ಲಿ thyroid, diabetes, hyper tension, PCOD ಎಲ್ಲರಿಗೂ, ಮಹಿಳೆಯರಿಗೆ PCOD, thyroid ಅಂತೂ ಕಾಮನ್ನು. ನೆಕ್ಸ್ಟ್ ಏಜ್ ಆದವರಿಗೆ ಡಯಾಬಿಟೀಸು ಮತ್ತು ಹೈಪರ್ ಟೆನ್ಷನು. ಇವಾಗ ಮಿಡಲ್ ಏಜಲ್ಲೇ ಡಯಾಬಿಟೀಸು, ಹೈಪರ್ ಟೆನ್ಷನ್ ಎಲ್ಲ ಬರ್ತಿದೆ. ಇವನ್ ಎಲ್ಲ ಯಾಕೆ ಬರ್ತಿದೆ ಅಂದರೆ ನಾವು ನಮ್ಮ ಪದ್ಧತಿನ ಬಿಟ್ಕೊಂಡು ಹೋಗ್ತಾ ಇದ್ದೀವಿ. ನಮಗೆ ಇವಾಗ ಜ್ವರ ಬಂತಂದರೆ ಏನೋ ಒಂದು ಆಗಿನ ಸಂದರ್ಭಕ್ಕೆ ತಕ್ಕಂಗೆ ಜ್ವರ ಕಡಿಮೆ ಮಾಡ್ಕೋಬೇಕು, ನಮ್ಮ ನೆಕ್ಸ್ಟ್ ನಮ್ಮ ಕೆಲ್ಸಕ್ಕೆ ಹೋಗಬೇಕು. ಏನೋ ಆದಮೇಲೆ ಅದು ಎಷ್ಟೋ ದಿನ ದೀರ್ಘಕಾಲೀನ ರೋಗಗಳು ಬರ್ತವೆ, ಮೊಣಕಾಲು ನೋವು ಆಗಿರ್ಬೋದು, ಸೊಂಟ ನೋವು ಆಗಿರ್ಬೋದು. ಆದರೆ ನಾವು ಅದಕ್ಕೆ ಟ್ರೀಟ್ಮೆಂಟ್ ತೊಗೊಳಕ್ಕೆ ಹೋಗ್ತೀವಿ ಖರೆ, ಆದರೆ ಕಾರಣ ಏನಂತ ಕಂಡುಹಿಡಿಯೋಕ್ಕಾಗೋದಿಲ್ಲ. ಇದನ್ನೆಲ್ಲ ನಾವು ಸರಿದೂಗಿಸ್ಕೋಬೇಕಂದ್ರೆ ನಮ್ಮ ಪಂಚಕರ್ಮ, ನಮ್ಮ ಆಹಾರ ಮತ್ತು ಆರೋಗ್ಯ ಪದ್ಧತಿನ ನಾವು ಅಳವಡಿಸ್ಕೋಬೇಕು.